ಕನ್ನಡ ಕೊರಳು ಭಾಷಣ ಸರಣಿ, ಮಂಗಳ ಪಾಂಡೆ ಕುರಿತು ಕಿರು ಭಾಷಣ. ನಮಸ್ಕಾರ ಎಲ್ಲರಿಗೂ. ನಾನು ಇಂದು ಭಾರತೀಯ ಸ್ವಾತಂತ್ರ್ಯ ಹೋರಾಟದ ಪ್ರಥಮ ಹೋರಾಟಗಾರರಲ್ಲಿ ಒಬ್ಬರಾದ ಮಂಗಳ ಪಾಂಡೆ ಬಗ್ಗೆ ಕೆಲವು ವಾಕ್ಯಗಳನ್ನು ಹೇಳಲು ಇಚ್ಛಿಸುತ್ತೇನೆ. ಮಂಗಳ ಪಾಂಡೆ 1827ರಲ್ಲಿ ಉತ್ತರ ಪ್ರದೇಶದ ಬಲ್ಲಿಯಾ ಜಿಲ್ಲೆಯಲ್ಲಿ ಜನಿಸಿದರು. ಅವರು ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯ ಸೇನೆಯಲ್ಲಿ ಸಿಪಾಯಿಯಾಗಿ ಸೇವೆ ಸಲ್ಲಿಸುತ್ತಿದ್ದರು. ಆದರೆ ಅವರಿಗೆ ಬ್ರಿಟಿಷ್ ಅಧಿಕಾರಿಗಳ ಅನ್ಯಾಯ, ಧರ್ಮದ ಅವಮಾನ ಹಾಗೂ ಭಾರತೀಯ ಸೈನಿಕರ ಮೇಲೆ ನಡೆಯುತ್ತಿದ್ದ ಶೋಷಣೆಗಳ ಬಗ್ಗೆ ತೀವ್ರ ಅಸಹನೆ ಇತ್ತು. 1857ರ ಮೊದಲ ಸ್ವಾತಂತ್ರ್ಯ ಹೋರಾಟ ಆರಂಭವಾಗುವ ಮುಖ್ಯ ಕಾರಣಗಳಲ್ಲಿ ಮಂಗಲ್ ಪಾಂಡೆ ಅವರ ಬೃಹತ್ ಪಾತ್ರವಿದೆ. ಅವರು ಹೊಸ ರೈಫಲ್ ಗುಂಡುಗಳಲ್ಲಿ ಗೋಮಾಂಸ ಮತ್ತು ಹಂದಿಯ ಕೊಬ್ಬು ಬಳಕೆ ಮಾಡಲಾಗುತ್ತಿದೆ ಎಂಬ ವಿಷಯವನ್ನು ತಿಳಿದಾಗ ಧರ್ಮದ ಅವಮಾನಕ್ಕೆ ತೀವ್ರವಾಗಿ ಪ್ರತಿಸ್ಪಂದಿಸಿದರು. ಅವರು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸುತ್ತಾ ಬ್ರಿಟಿಷ್ ಅಧಿಕಾರಿಗಳ ಮೇಲೆ ದಾಳಿ ನಡೆಸಿದರು. ಇದು ಇಡೀ ದೇಶದಲ್ಲಿ ಹೋರಾಟದ ಹೊಳಹು ಹಚ್ಚಿದಂತಾಯಿತು. ಮಂಗಲ್ ಪಾಂಡೆ ಅವರನ್ನು ಬ್ರಿಟಿಷರು ಬಂಧಿಸಿ 1857ರ ಏಪ್ರಿಲ್ 8ರಂದು ಶಿಕ್ಷೆ ವಿಧಿಸಿದರು. ಆದರೆ ಅವರ ಬಲಿದಾನ ವೀರರ ಹಾದಿಗೆ ದಾರಿ ತೋರಿಸಿತು. ಮಂಗಲ್ ಪಾಂಡೆ ನಮಗೆ ಧೈರ್ಯ, ದೇಶಪ್ರೇಮ ಮತ್ತು ನ್ಯಾಯದ ಪರ ಹೋರಾಡುವ ಧೈರ್ಯದ ಪ್ರೇರಣೆ. ಇಂತಹ ಮಹಾನ್ ವೀರನಿಗೆ ನಾವು ಸದಾ ಋಣಿಯಾಗಿರೋಣ. ಧನ್ಯವಾದಗಳು. ಕನ್ನಡ ಭಾಷೆ ನಮ್ಮ ಭಾಷೆ, ಕನ್ನಡ ಉಳಿಸೋಣ, ಬೆಳೆಸೋಣ ಎಂದು ಹಾರೈಸುತ್ತಾ ಕೇಳಿದ್ದಕ್ಕಾಗಿ ಧನ್ಯವಾದಗಳು.